ನಮ್ಮಮ್ಮ ನನ್ನ ನೆನೆಸ್ಕೊಂಡು ಅಳ್ತಾಯ್ತು ಏನು. ಹ್ಮ್ ಪಾಪ, ನಾವು ಚಿಕ್ಕ ಹುಡುಗರಿಂದ ಇಂದನು ಕಷ್ಟಪಟ್ಟು ನಮ್ಮನ್ನ ಬೆಳೆಸಿತ್ತು. ನಮ್ಮ ಎಷ್ಟು ನೋವು ಅನ್ಭವಿಸ್ತೈತೋ ಏನೋ. ನಾನು ಬರ್ಬೇಕಾದ್ರೆ ಹೆಂಗೆ ಕಣ್ಣೀರಾಗ್ತಿತ್ತು. ಹ್ಮ್ ನೋಡ್ಬೇಕು ಅಂತ ಅನ್ನಿಸ್ತೈತೆ. ಅಯ್ಯೋ, ಏನು ಮಾಡೋದು? ಹ್ಮ್ ಬಂದಿನ್ನು ಎರಡು ದಿವಸ ಆಗಿಲ್ಲ, ಹಾಲೆ ನೋಡಬೇಕು ಅನ್ನಿಸ್ತೈತೆ. ಏನಪ್ಪ ಇದು ಹೆಣ್ಮಕ್ಳು ಜೀವನ, ಯಪ್ಪ ಗಂಡ್ಮಕ್ಳು ಜೀವನನೇ ಸರಿ. ಅಲ್ಲೇ ಹುಡ್ತಾರೆ, ಅಲ್ಲೇ ಇರ್ತಾರೆ. ಹ್ಮ್ ಹೆಣ್ಮಕ್ಳು ಹುಟ್ಟೋದಂತಾಗೆ ಜೀವನ ಮಾಡೋದು ಇನ್ನೊಂದಾಗೆ ಅನ್ನಂಗಾಗೈತಿ. ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಇಷ್ಟು ವರ್ಷ ನಮ್ಮಮ್ಮ ನನ್ನ ತಮ್ಮ ಜೊತೆ ಇದ್ದು ಇಷ್ಟು ದಿನ ಒಂದು ಒಂದು ಮೂರು ತಿಂಗಳಿಂದ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಪ್ಪ ಎಲ್ಲರ ಜೊತೆನೂ ಎಷ್ಟು ಖುಷಿ ಖುಷಿಯಿಂದ ಇದ್ದೆ. ಇಲ್ಲಿಗೆ ಬಂದು ಬೇಜಾರು ಅನ್ನಿಸ್ತೈತಿ. ಅಯ್ಯೋ, ಏನೂ ಮಾಡೋಕ್ಕಾಗಲ್ಲ, ಹೊಂದ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳಿಗೆ ತವ್ರ ಮನೆ ಶಾಶ್ವತ ಅಲ್ಲ ಅಂತ ದೊಡ್ಡವ್ರು ಹೇಳಿದಾರಲ್ಲ. ಹ್ಮ್ ನನ್ನ ತಮ್ಮ ಏನು ಮಾಡ್ತಾ ಇದ್ದಾನೋ, ಅಂಗಡಿ ಸರಿಯಾಗಿ ನೋಡ್ಕೊಂತಾ ಇದ್ದಾನೋ ಇಲ್ವೋ, ಅಮ್ಮನ ಮಾತು ಕೇಳ್ತಾನೋ ಇಲ್ವೋ. ಅವನಿಗೊಂದಿಷ್ಟು ಹಠ ಜಾಸ್ತಿ, ಹ್ಮ್ ಮುಂಗೋಪ ಜಾಸ್ತಿ, ಸಿಟ್ಟು ಬಂದ್ಬಿಡುತ್ತೆ ಜಲ್ದಿನ. ಹ್ಮ್ ಅಮ್ಮ ಏನು ಹೇಳಿದ್ರು ಸರಿಯಾಗಿ ಕೇಳೋದೇ ಇಲ್ಲ. ಹ್ಮ್ ನಾನಿದ್ದಿದ್ರೆ ಸರಿಯಾಗಿ ಬೈದು ಬುದ್ಧಿ ಹೇಳ್ತಿದ್ದೆ. ಅವನು ಹೆಂಗಿದಾನೋ ಏನು. ಹ್ಮ್ ಎಲ್ರೂ ನೋಡ್ಬೇಕು ಅನ್ನಿಸ್ತೈತಿ. ಮೇಡಮ್ಮರೇನು ಮಂಚ ಸಿಕ್ತು ಅಂತ ಆರಾಮ ಕುತ್ಕೊಂಡು ಏನೋ ಯೋಚನೆ ಮಾಡ್ತಿರೋದು ನೋಡು. ಹ್ಮ್ ಎದ್ದು ಏನಾನ ಕೆಲಸ ಮಾಡ್ಬೇಕು ಅಂತಾನ ಅನ್ಸಲ್ವೇನು? ಹ್ಮ್ ಭಾರಿ ದಿಮಾಕ್ ಐತಿ ಇವಳಿಗೆ. ಹ್ಮ್ ರಾಣಿ ಹೇಳಿದ್ದು ಸರಿಯಾಗೈತಿ. ನೇತ್ರ ಅದಕ್ಕೆ ಮತ್ತೀಗ ಇವಳು ಮದ್ವೆ ಆಗ್ಬಾರ್ದು ಅಂತನ ಕೆಡ್ಸಕ್ ನೋಡಿದ್ದು. ಹ್ಮ್ ಏನ್ ಮಾಡ್ತೀಯ, ಅವಳ ಪ್ರಯತ್ನ ಫಲ ಕೊಡ್ಲಿಲ್ಲ. ಕೊನೆಗೂನು ಈ ಮನೆಗೆ ಸೊಸೆಯಾಗಿ ಬಂದೇ ಬಿಟ್ಲು ಇವಳು. ಹ್ಮ್ ಕುಂತಿರೋದ್ ನೋಡು, ಮಹಾರಾಣಿ ಕುಂತಂಗೆ. ಹ್ಮ್ ಇರು, ಮಾಡ್ತೀನಿ ಅವಳಿಗೆ ಏನಾನ ಕೆಲಸ ಕೊಡ್ತೀನಿ. ಓ, ಶಿಲ್ಪ ಅವರೇ, ಯಾಕಲ್ಲೇ ನಿಂತ್ಕೊಂಡ್ರಿ? ಬರೀ ಒಳಗೆ. ಏನು ಇಲ್ಲ ಕಮಲಾ ಅವರೇ, ಸುಮ್ಮನೆ ನೀವು ಏನೋ ಯೋಚನೆ ಮಾಡ್ಕೊಂಡು ಕೂತಿದ್ರಲ್ಲ, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತನ ನಾನು ಯೋಚನೆ ಮಾಡ್ತಾ ಇದ್ದೆ. ಹಾ ಅಯ್ಯೋ, ನೀವ್ ಯಾಕೆ ಯೋಚನೆ ಮಾಡ್ತೀರಾ? ಅಲ್ಲ, ನೀವು ಏನ್ ಯೋಚನೆ ಮಾಡ್ತಾ ಇರ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. <laughs> ಒಳ್ಳೆ ತಮಾಷೆ ಮಾಡ್ತೀರಪ್ಪ ನೀವಂತೂ. ಕಮಲಾ, ನೀವೇನ್ ಯೋಚನೆ ಮಾಡ್ತಾ ಇದ್ರಿ ಅಂತ ಹೇಳ, ಹೇಳಿ ನೋಡೋಣ. ಕಮಲಾ ಅವರೇ, ನಾನೊಂದು ವಿಷಯ ಹೇಳ್ತೀನಿ, ತಪ್ಪು ತಿಳ್ಕೊಂಬಲ್ಲ ತಾನೆ? ಪರವಾಗಿಲ್ಲ, ಹೇಳಿ ಏನು ಅಂತ. ಅಲ್ಲ, ನಿಮ್ಮ ವಯಸ್ಸು ನನ್ನ ವಯಸ್ಸು ಹೆಚ್ಚು ಕಮ್ಮಿ ಒಂದೇ ರೀತಿ ಅಂತ ಅನ್ಸುತ್ತೆ. ಅದಕ್ಕೇನೆ ನಾವು ಇಬ್ರು ಫ್ರೆಂಡ್ಸ್ ತರ ಮಾತಾಡೋಣವಾ? ಹಾ ಹೌದಾ? ಸಯ್ಯೋ, ಅದಕ್ಕೇನಂತೆ, ಧಾರಾಳವಾಗಿ ಮಾತಾಡೋಣ ಬಿಡಿ. ಹಾ, ನೀವು ನನ್ನ ಫ್ರೆಂಡ್ ಇದ್ದಂಗೆನೆ. ಹಾ, ನನ್ನ ಏಜು ನಿಮ್ಮ ಏಜು ಒಂದೇ ತರ ಕಾಣಿಸುತ್ತೆ. ಸರಿ ಆಯ್ತು ಬಿಡಿ, ನಿಮ್ಮ ಇಷ್ಟದಂತೆನೇ ಆಗ್ಲಿ, ನಾವೂನು ಅದೇ ತರ ಮಾತಾಡೋಣ. ಸರಿ. ಅಲ್ಲ, ನಿಮ್ಮನ್ನ ನಾನು ಕಮಲಾ ಹೋಗಿ ಬಾ ಅಂತ ಕರಿಬೋದು ತಾನೆ? ನೀವು ನನ್ನ ಶಿಲ್ಪ ಅಂತ ಕರೀರಿ ಸಾಕು, ಏಕವಚನದಲ್ಲೇನೆ. ನನ್ಗೇನು ಮರ್ಯಾದೆ ಕೊಡೋದು ಬೇಡ. ಸರಿ ಆಯ್ತು ಶಿಲ್ಪ, ಇನ್ಮೇಲೆ ಹಂಗೆ ಮಾತಾಡೋಣ ಬಿಡು ನಾವಿಬ್ರು. ಅಯ್ಯೋ, ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ಕಮಲಾ ನೀನು ನನ್ನ. ಹಾ.
ನೀನು ಈ ಮನೆಗೆ ಸೊಸೆಯಾಗಿ ಬರಕ್ಕೆ ತುಂಬಾ ಅದೃಷ್ಟ ಮಾಡಿದ್ಯಾ ಬಿಡು ಕುಮಾರ್ನ ಮದ್ವೆ ಆಗಕ್ಕೆ. ಹಾ ಹೌದು ಶಿಲ್ಪ, ನನ್ಗೂ ಹಂಗೆ ಅನ್ನಿಸ್ತೈತಿ. ಕುಮಾರ್ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹ್ಮ್ ಹೌದಾ? ಅದು ನಿಮ್ಮಮ್ಮ ಏನು ಆ, ನಿಮ್ಮ ಅಪ್ಪನಿಗೆ ಎರಡನೇ ಹೆಂಡತಿ ಅಂತೆ, ಆ ನಿಜನಾ? ಹೌದು ಶಿಲ್ಪ, ನಮ್ಮಮ್ಮ ಎರಡನೇ ಹೆಂಡತಿ. ಹಾ, ನಮ್ಮ ಅಪ್ಪನಿಗೆ ಮೊದಲನೇ ಹೆಂಡತಿ ನಮ್ಮ ದೊಡ್ಡಮ್ಮ ಇದ್ದಾರೆ. ಅವ್ರಿಗೆ ನೇತ್ರ ಮತ್ತೆ ನಮ್ಮ ಅಣ್ಣ ಇದ್ದಾನೆ ರಾಜ ಅಂತ, ಇನ್ನೊಬ್ರು ಇನ್ನೊಬ್ಳು ನನ್ನ ತಂಗಿ ಪದ್ದು ಅಂತಾನ. ಅವ್ರಿಗೆ ಮೂರು ಜನ ಮಕ್ಕಳು, ನಮ್ಮ ಅಮ್ಮನಿಗೆ ಇಬ್ರು, ನಾನು ನನ್ನ ತಮ್ಮ ಇಬ್ರು. ಹೌದಾ, ಹೋಗ್ಲಿ ಬಿಡು. ಹಾ, ಮತ್ತೆ ಆ, ಈ- ನೀನು ಮದ್ವೆ ಆಗಿದ್ಯಾ? ಹ್ಞೂ ಕಮಲ, ಮದ್ವೆ ಆಗಿದ್ದೀನಿ. ಹಾ, ಇದೇ ಊರಲ್ಲೇ ಇರೋದು ನಾನು. ಹೌದಾ? ಆ, ನಿಮ್ ಗಂಡ ಏನ್ ಕೆಲಸ ಮಾಡ್ತಾರೆ ಶಿಲ್ಪ? ಹಾ, ನಮ್ಮ ಯಜಮಾನ್ರು ಇಲ್ಲೇ ಏನಾದ್ರೂ ಹೊಲದ ಕೆಲ್ಸಕ್ಕೆ ಹೋಗ್ತಾರೆ. ಹಾ, ಆ, ಹೊಲ ಮಣ್ಣು ಹೊತ್ತಾಕಕ್ಕೆ, ಗೊಬ್ಬರ ಹಾಕಕ್ಕೆ, ಆಮೇಲೆ ಕಾಯಿ ಕೀಳೋದಕ್ಕೆ, ಆ, ಇನ್ನ ಏನಾದ್ರೂ ಕೆಲಸ ಇರುತ್ತಲ್ಲ, ಅಡಿಕೆ ಗಿಡ ಏನಾದ್ರೂ ಕೊಚ್ಚೋದು, ಆ ಥರ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿ ಕೆಲ್ಸಕ್ಕೆ. ಹ್ಮ್ ನಾನು ಈ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ. ನನಗೆ ಕೂಲಿ ಹೋಗಕ್ ಆಗಲ್ವಲ್ಲ, ಅದಕ್ಕೆ ಆ, ಈ ಮನೆಗೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡೆ. ಹಾ ಹೌದಾ? ಆ, ನಿಮ್ಮ ಯಜಮಾನ್ರು ಚೆನ್ನಾಗಿ ನೋಡ್ಕೊಂತಾರ ನಿನ್ನ? ಹಾ, ಚೆನ್ನಾಗಿ ನೋಡ್ಕೊಂತಾನ? ಥೂ ದರಿದ್ರ. ಹ್ಮ್ ಎಲ್ ಗಂಟು ಬಿದ್ನೋ ಏನ್ ಕತ್ತಿಯ ನನಗೆ. ಕುಡ್ದು ಯಾವಾಗ್ಲೂ ಅಯ್ಯ ಅನ್ನಿಸ್ತಾನೆ. ಹಾ, ಕೂಲಿ ಹೋಗಿದ್ದೀಟನು ಎಣ್ಣೆ ಕುಡ್ದು ನೆಕ್ಕಿ ತೂರಾಡ್ಕೊಂಬತ್ತಾನೆ ಮನೆಗೆ. ಅಂತನ ಬಗ್ಗೆ ಏನ್ ಹೇಳೋದು? ಶಿಲ್ಪ ಶಿಲ್ಪ, ನಿನ್ನೆ ಕೇಳ್ತಾ ಇರೋದು ಏನಾಯ್ತು? ನಿಮ್ಮ ಯಜಮಾನ್ರು ನಿನ್ನ ಚೆನ್ನಾಗಿ ನೋಡ್ಕೊಂತಾರ ಅಂತ ಕೇಳ್ದೆ, ಯಾಕೆ ಆ ಕಡೆ ತಿರ್ಕೊಂಬಿಟ್ಟೆ? ಹಾ, ಏನು ಇಲ್ಲ ಕಮಲ, ನಮ್ಮ ಯಜಮಾನ್ರು ನನ್ನ ಅಯ್ಯೋ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹಾ ಹಾ, ನಾನು ಆ, ಅಂತ ಗಂಡನ್ ಪಡೆಯಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಅದೃಷ್ಟ ಮಾಡಿದೀನಿ. ಹಾ, ಬಲ ಬಡತನ ಆದ್ರೂನು ಪ್ರೀತಿಗೇನು ಕೊರತೆ ಇಲ್ಲ ನಮ್ ನಮ್ಮಿಬ್ರ ಮಧ್ಯೆ. ಹಾ, ತುಂಬಾ ಚೆನ್ನಾಗಿದ್ದೀವಿ ಕಮಲ. ಹೌದಾ? ಗಂಡ ಹೆಂಡತಿಗೆ ಶ್ರೀಮಂತಿಗೆಗಿಂತನ ಪ್ರೀತಿನೇ ಮುಖ್ಯ ಶಿಲ್ಪ. ಪ್ರೀತಿ ಇದ್ರೆ ಎಂಥವ್ರು ಬೇಕಾದ್ರೂ ಜೀವನ ಮಾಡ್ಬೋದು ಸುಖವಾಗಿ. ಹಾ, ಪ್ರೀತಿನೇ ಮುಖ್ಯ. ಆಸ್ತಿ ಅಂತಸ್ತು ಯಾರಿಗ್ ಬೇಕು ಹೇಳು? ಹಾ, ಪ್ರೀತಿ ಇಲ್ಲ ಅಂದ್ರೆ ಅದು ಏನಕ್ಕೂ ಬರಲ್ಲ ಆಸ್ತಿ ಅಂತಸ್ತು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊಂದು ತಿಳ್ಕೊಂಡಿದ್ಯಾ ಕಮಲ ನೀನು? ಹಾ, ತುಂಬಾ ಓದ್ಕೊಂಡಿದ್ಯೇನಪ್ಪ ಅಲ್ವಾ ನೀನು? ಅಯ್ಯೋ ಹಂಗೇನಿಲ್ಲ Shilpa, second P U C ಓದಿದ್ದೀನಿ ಅಷ್ಟೇನೆ. ಹಾ, ಅದಕ್ಕೆ ನಾನು ಟೀಚರ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ. ಅದು ಏನು ಪರ್ಮನೆಂಟ್ ಅಲ್ಲ, ಟೆಂಪ್ರವರಿ ಕೆಲಸ ನಮ್ಮ ಅಪ್ಪನೇ ಕೊಡ್ಸಿತ್ತು, ಹೋಗ್ತಿದ್ದೆ. ಇನ್ನೇನು ಮದುವೆ ಆಗಿ ಇಲ್ಲಿಗೆ ಬಂದಲ್ಲ, ಬಿಟ್ಬಿಟ್ಟೆ. ಹಾ ಹೌದು, ಅವಾಗ್ಲೇ ಏನೋ ಯೋಚನೆ ಮಾಡ್ತಾ ಇದ್ದೆ. ಹಾ, ನಿಮ್ಮ ಅಪ್ಪ ಅಮ್ಮ ನೆನಪಾದ್ರ? ತವ್ರ ಮನೆ ನೆನಪಾಯ್ತಾ? ಹಾ ಹ್ಞೂ ಶಿಲ್ಪ, ತವ್ರ ಮನೆ ಎಂದು ನಾನು ಬಿಟ್ಟಿದ್ದೋಳೆ ಅಲ್ಲ ನಮ್ಮಮ್ಮ ನನ್ನ ತಮ್ಮನ್ನ. ಅದಕ್ಕೆ ಈಗ ಬಂದು ಅಲ್ಲೇ ಒಂದ್ ಮೂರು ದಿವಸ ಆಯ್ತಲ್ಲ, ಬೇಜಾರಾಗ್ತೈತಿ. ನಮ್ಮಮ್ಮ ಬೇರೆ ಕಣ್ಣೀರ್ ಹಾಕ್ತಾ ಇದ್ರು ನಾನು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರ್ಬೇಕಾದ್ರೆ. ಅದಕ್ಕೆ ಅವ್ರನ್ನೇ ನೆನೆಸ್ಕೊಂಡು ನಾನು ಯೋಚನೆ ಮಾಡ್ತಾ ಕುಂತಿದ್ದೆ. ಹ್ಮ್ ಏನು ಮಾಡಕ್ಕಾಗಲ್ಲ ಕಮಲ, ಮದ್ವೆ ಆದ್ಮೇಲೆ ಹೆಣ್ಮಕ್ಳು ಗಂಡನ ಮನೆಗೆ ಬರ್ಲೇಬೇಕು. ಹಾ, ಸ್ವಲ್ಪ ದಿನ ಹೋಗ್ಲಿ, ಎಲ್ಲ ಮರ್ತು ನೀನು ಈ ಮನೆಗೆ ಅಡ್ಜಸ್ಟ್ ಆಗ್ತೀಯ. ಹಾ, ಆದ್ರೆ ಕಮಲಾ, ನನ್ಗಂತೂ ಈ ಮನೆಗೆಲ್ಲ ಕೆಲಸ ಮಾಡಿದ್ರೆ ಅಯ್ಯೋ ಮೈಕೈ ಎಲ್ಲ ನೋವು ಕಮಲಾ. ಹಾ, ಯಾರು ಇಲ್ವಲ್ಲಪ್ಪ ನನಗೆ ಸಹಾಯ ಮಾಡೋರು ಅಂತನ ನನಗೆ ಬೇಜಾರಾಗಿತ್ತು. ಎಲ್ಲ ಕೆಲಸ ನಾನೇ ಒಬ್ನೇ ಮಾಡ ನಾನು ಒಬ್ಳೇ ಮಾಡ್ಬೇಕಾಗಿತ್ತು. ಏನ್ ಮಾಡೋದು, ಈಗಲೂ ನಾನು ಒಬ್ಳೇ ಮಾಡ್ಬೇಕು. ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಶಿಲ್ಪ? ಈಗ ನಾನ್ ಬಂದಿದ್ದೀನಲ್ಲ, ನಾನು ನೀನು ಸೇರ್ಕೊಂಡು ಹಂಚ್ಕೊಂಡು ಕೆಲಸ ಮಾಡೋಣ. ಹಾ, ನೀನು ಅಡುಗೆ ಮಾಡಿ ಮಾಡಿದ್ರೆ ನಾನು ನಿನ್ಗೆ ಸಾಂಬಾರ್ ಮಾಡಕ್ಕೆ ತರಕಾರಿ ಎಲ್ಲ ಹಚ್ಕೊಡ್ತೀನಿ. ನೀನು ಕಸ ಗುಡಿಸಿದ್ರೆ ನಾನೆಲ್ಲ ನೀರ್ ಹಾಕ್ತೀನಿ ಬಾಗ್ಲಿಗೆಲ್ಲನ. ಹಾ, ಈ ತರ ಎಲ್ಲನ ಹಂಚ್ಕೊಂಡ್ ಮಾಡೋಣ ಬಿಡು. ನನಗೂ ಮನೆ ಕೆಲಸ ಮಾಡೋದು ಅಂದ್ರೆ ಇಷ್ಟನೇ. ಹಾ, ಹೌದಾ, ತುಂಬಾ ಸಂತೋಷ ಕಮಲ. ಹಾ <laughs> ಸರಿ ಸರಿ ಆಯ್ತು. ಒಂದಿಷ್ಟು ಪಾತ್ರೆ ಇದ್ವು, ತೊಳೆಯಕ್ಕೆ ಆಗಿಲ್ಲ. ಹಾ, ಇನ್ನು ಅಡ್ಗೆ ಬೇರೆ ಮಾಡಿಲ್ಲ. ಅಮ್ಮೋರು ಎಲ್ಲ ದೇವಸ್ಥಾನಕ್ಕೋ ಹೊಲ್ತಕ್ಕೋ ಎಲ್ಲ ಹೋಗವ್ರೆ, ಅವ್ರು ಬಂದ್ರೆ ಬೈತಾರೋ ಏನೋ. ಮುಸ್ರೆ ಪಾತ್ರೆ ಹಂಗೆ ಇದಾವೆ, ತೊಳಿಬೇಕಾಗಿತ್ತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಮಲ. ಹೌದಾ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಹಾ, ಮುಸ್ರೆ ಎಲ್ಲನ ತಂದ್ಕೊಡು, ನಾನೇ ತೊಳ್ಕೊಂಬಂದು ಕೊಡ್ತೀನಿ, ನೀನು ಅಡ್ಗೆ ಮಾಡುವಂತೆ. ಅಯ್ಯೋ ಬೇಡ ಕಮಲ, ಮತ್ತೆ ನಿನ್ ಗಂಡ ಗೊತ್ತಾದ್ರೆ ನನಗ್ ಬೈತಾರೆ, ನನ್ನ ಹೆಂಡತಿಗೆ ಯಾಕೆ ಕೆಲಸ ಹೇಳಿದ್ಯಾ ಅಂತನ. ಅಯ್ಯೋ ಅವ್ರೇನು ಅಂಬಲ್ಲ, ನಾನು ಅವ್ರಿಗೆ ಹೇಳ್ತೀನಿ, ತಗೊಂಬ ಹೋಗು, ನಾನೆಲ್ಲ ತೊಳ್ಕೊಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ನಿಂದು ಎಷ್ಟು ಒಳ್ಳೆ ಮನ್ಸು ಕಮಲ, ನೀನ್ ತುಂಬಾ ಒಳ್ಳೆಯವಳು. ಹಾ, ಅಯ್ಯೋ ಅಷ್ಟೆಲ್ಲ ಯಾಕೆ ಹೊಗಳುತ್ತೆ ಶಿಲ್ಪ, ನಮ್ಮನೆ ಕೆಲಸ ಅಲ್ವಾ, ನಮ್ಮನೆ ಕೆಲಸನ ನಾವು ಮಾಡೋದ್ರಾಗೆ ತಪ್ಪೇನು ಹೇಳು. ಹಾ, ಹೋಗ್ ತಗೊಂಬ ಹೋಗು, ನಾನೆಲ್ಲ ತೊಳ್ಕೊಂಬಂದ್ ಕೊಡ್ತೀನಿ. ಸರಿ ಕಮಲ, ಒಂದ್ ಐದ್ ನಿಮಿಷ ಇದ್ಬಿಡು, ಹಾ ತಗೊಂಬತ್ತೀನಿ. ಎಲ್ಲ ಅಡಿಗೆ ಮನೆಗಿರವೆಲ್ಲನ ಪಾತ್ರೆ ಸಾಮಾನು ಎಲ್ಲನ ತಿಕ್ಕಿ ಅಚ್ಚುಕಟ್ಟಾಗೆ ತೊಳ್ಕೊಂಬಂದ್ ಬಾ, ತೊಳ್ಕೊಂಡು ತಗೊಂಬಂದ್ ಕೊಡು. ಹಾ, ನಾನು ಎಲ್ಲ ಅಡಿಗೆ ಮಾಡ್ತೀನಿ, ನೀನ್ ತರಕಾರಿ ಹೆಚ್ಚಿವೆ ಅಂತ ಆಮೇಲೆ. ಹ್ಞೂ ಸರಿ ಆಯ್ತು, ತಗೊಂಬರಕ್ ಹೋಗಿ. ಹೆಂಗೋ ಒಂದ್ ಸ್ವಲ್ಪ ಬೆಣ್ಣೆ ಸವರಿದ್ಕೆ ನಾನು ಹೇಳಿದ ಕೆಲಸ ಎಲ್ಲನೂ ಮಾಡ್ತೀನಿ ಅಂತನ ಒಪ್ಕೊಂಡ್ಲು. ಹ್ಮ್, ಹಿಂಗೆ ಒಂದೊಂದೇ ಒಂದೊಂದೇ ಎಲ್ಲ ಕೆಲಸನೂ ಇವಳ ಕೈಲೇ ಮಾಡಿಸ್ಬಿಡ್ಬೇಕು. ಹ್ಮ್ ಕಮಲ ತಗೋ, ಈ ಒಂದ್ ಸ್ವಲ್ಪನೇ ಇರೋದು, ತೊಳ್ಕೊಂಬ. ಹ್ಮ್ ಸರಿ ಆಯ್ತು ಶಿಲ್ಪ, ಕೊಡು ತೊಳ್ಕೊಂಬತ್ತೀನಿ. ಹೊರಗಡೆ ಬಕೆಟಲ್ಲಿ ನೀರಿರ್ಬೇಕೇನೋ, ಇಲ್ಲ ಅಂದ್ರೆ ಒಂದೆರಡು ಬಿಂದಿ ಹಂಗೇನೆ ನೀರನ್ನು ತಗೊಂಬಂದ್ಬಿಟ್ಟು ತೊಳಿ, ಅಚ್ಚುಕಟ್ಟಾಗಿ ತೊಳಿ. ಸರಿ ಆಯ್ತು ಶಿಲ್ಪ, ಅಚ್ಚುಕಟ್ಟಾಗಿ ತೊಳ್ಕೊಂಬರ್ತೀನಿ, ನೀನು ಹೋಗು. ಏನಾನ ಅಡುಗೆ ಕೆಲಸ ಇದ್ರೆ ಏನಾನ ಮಾಡ್ಕೋ ಹೋಗು, ನಾನು ತೊಳ್ಕೊಂಬರ್ತೀನಿ. ಹೆಂಗೋ ಸದ್ಯ ಮೊಸರು ಹೆಂಗಪ್ಪ ತೊಳೆಯೋದು, ಅವೆಲ್ಲನ ಒಂಥರ ಜಿಡ್ಗಟ್ಟೆವೆ ಅಂತ ನಾ ತಿಳ್ಕೊಂಡಿದ್ದೆ. ಹೆಂಗೋ ಅತ್ಲಾಗೆ ಇವಳೆ ತೊಳ್ಕೊಂಬರ್ತಾಳೆ, ಇನ್ಮೇಲೆ ಮೊಸರು ತೊಳೆಯೋದೇನಿದ್ರು ಇವಳಿಗೆ ಇಕ್ಕಬೇಕು. ಹ್ಮ್, ಆ ಮೊಸರು ಯಾರು ಉಜ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.